ಅದೇ ರೀತಿ ಆನ್ಲೈನ್ ವಹಿವಾಟಿನಲ್ಲಿ ಈ ವಿಷಯಗಳನ್ನು ಎಂದೂ ಮರೆಯದಿರಿ. ಗೌಪ್ಯ ಮಾಹಿತಿ ಕದಿಯುವುದು ಸೇರಿದಂತೆ ಮತ್ತಿತರ ವಂಚನೆಗೆ ಒಳಗಾಗುವುದು ತಪ್ಪಿಸಲು ಯಾವ ಎಲ್ಲ ರಕ್ಷಣಾತ್ಮಕ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಇಲ್ಲಿ ತಿಳಿಯಿರಿ. ಇಂದು ಹಣಕಾಸು ವಹಿವಾಟುಗಳನ್ನು ನಡೆಸುವುದು ಡಿಜಿಟಲ್ ವೇದಿಕೆಗಳ ಮೂಲಕ ಅತ್ಯಂತ ಸುಲಭವಾಗಿದೆ. ಇದೇ ಸಂದರ್ಭ ಡಿಜಿಟಲ್ ಆರ್ಥಿಕತೆಯಲ್ಲಿ ಭದ್ರತೆ ಕೂಡ ನಿರ್ಣಾಯಕವಾಗುತ್ತಿದೆ. ಏಕೆಂದರೆ ಸೈಬರ್ ಅಪರಾಧಿಗಳು ಮೋಸಗೊಳಿಸಲು ಹೊಂಚು ಹಾಕಿ ಕುಳಿತುಕೊಳ್ಳುತ್ತಾರೆ. ಗೌಪ್ಯ ಮಾಹಿತಿ ಕದಿಯುವುದು ಸೇರಿದಂತೆ ಇತರ ಹಣ ವಂಚನೆಗೆ ಒಳಗಾಗುವುದು ತಡೆಯಲು ಇಲ್ಲಿವೆ ಕೆಲವು ರಕ್ಷಣಾತ್ಮಕ ಕ್ರಮಗಳು. ಕೆಲವೇ ಕ್ಷಣಗಳಲ್ಲಿ ಪಾವತಿ ಮಾಡಲು UPI, United payment interface, ಬಹಳ ಜನಪ್ರಿಯ. ಡಿಜಿಟಲ್ ವಹಿವಾಟುಗಳನ್ನು ನಿರ್ವಹಿಸಲು ಹಲವು ಅಪ್ಲಿಕೇಶನ್ಗಳು ಲಭ್ಯ. ಇವುಗಳನ್ನು ಆಯ್ಕೆ ಮಾಡುವಾಗ ಅಧಿಕೃತ ಆ್ಯಪ್ ಸ್ಟೋರ್ಗಳಿದ್ದರೆ ಡೌನ್ಲೋಡ್ ಮಾಡಿ ಮತ್ತು ಇನ್ಸ್ಟಾಲ್ ಮಾಡಿಕೊಳ್ಳಬೇಕು. ಯಾವಾಗಲೂ ದೃಢೀಕೃತ ಅಪ್ಲಿಕೇಶನ್ಗಳನ್ನು ಬಳಸಲು ಉತ್ತಮ. ಡೆಬಿಟ್ ಹಾಗೂ ಕ್ರೆಡಿಟ್ ಕಾರ್ಡ್ಗಳನ್ನು ಯಾವಾಗಲೂ ಮತ್ತು ಹೇಗೆ ಬಳಸುತ್ತೇವೆ ಎಂಬುದು ಗೊತ್ತಿರಬೇಕು. ಬ್ಯಾಂಕ್ ಅಪ್ಲಿಕೇಶನ್ ಅಥವಾ ನಿಮ್ಮ ಕಾರ್ಡ್ ಬದಲಿಸಿದ ವೆಬ್ಸೈಟ್ನಲ್ಲಿಯೇ ಬಳಕೆ ಮಾಡಬೇಕು. ಆದಷ್ಟು ಕಾರ್ಡ್ಗಳನ್ನು ಆನ್ಲೈನ್ ಬಳಸುವುದು ಮಿತಗೊಳಿಸಿ. ಪಾಯಿಂಟ್ ಆಫ್ ಸೇಲ್ ಟರ್ಮಿನಲ್ ಅಥವಾ ಟ್ಯಾಪ್ ಮಾಡಿ ಪಾವತಿಸಿ. ಈ ಕ್ರಮವು ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ಗಳನ್ನು ಯಾರಾದರೂ ಅನಧಿಕೃತವಾಗಿ ಬಳಸಿದಾಗ ಅದು ರಾಜಿಯಾಗುವುದನ್ನು ತಡೆಯುತ್ತದೆ. ಅಂತಾರಾಷ್ಟ್ರೀಯ ವಹಿವಾಟನ್ನು ತಡೆಯುವುದು ಯಾವಾಗಲೂ ಉತ್ತಮ. ಕ್ರೆಡಿಟ್ ಕಾರ್ಡ್ ವಿವರಗಳು, ಪಿನ್, ಲಾಗಿನ್, ಪಾಸ್ವರ್ಡ್ಗಳಂತಹ ಗೌಪ್ಯ ಮಾಹಿತಿಯನ್ನು ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳಬಾರದು. ವೈಯಕ್ತಿಕ ವಿಚಾರಗಳನ್ನು ಆನ್ಲೈನ್ನಲ್ಲಿ ಹಂಚಿಕೊಳ್ಳುವುದನ್ನು ತಪ್ಪಿಸಿರಿ. ಉಚಿತ ವೈಫೈ ಬಳಸುವುದು ಕೂಡ ಒಳ್ಳೆಯದಲ್ಲ. ಇವುಗಳನ್ನು ಬಳಸುವಾಗ ಬ್ಯಾಂಕಿಂಗ್ ವ್ಯವಹಾರಗಳನ್ನು ಮಾಡಲೇಬೇಡಿ. ಪ್ರತಿ ವಹಿವಾಟಿಗೆ ಸೂಕ್ತ ಮಾಹಿತಿ ನೀಡಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಮೂಲ ಮತ್ತು ಆ್ಯಡ್ ಆನ್ ಕಾರ್ಡ್ಗಳನ್ನು ಬಳಸುವಾಗ ಸಂದೇಶಗಳನ್ನು ಇಮೇಲ್ ಅಥವಾ SMS ರೂಪದಲ್ಲಿ ಸ್ವೀಕರಿಸಬೇಕು. ಅಧಿಕೃತ ವಹಿವಾಟು, ಕ್ರೆಡಿಟ್ ಕಾರ್ಡ್ ಮತ್ತು ಬ್ಯಾಂಕ್ ಖಾತೆಯ ವಿವರಗಳನ್ನು ನಿಯಮಿತವಾಗಿ ಪರಿಶೀಲಿಸಬೇಕು. ಕಾರ್ಡ್ಗಳೊಂದಿಗೆ ಬಿಲ್ಲುಗಳನ್ನು ಪಾವತಿಸಿದಾಗ ಜಾಗರೂಕರಾಗಿರಬೇಕು. ಕಾರ್ಡಿನೊಂದಿಗೆ ಬಿಲ್ ಪಾವತಿಸುವಾಗ ನೀವೇ ಪಿನ್ ನಮೂದಿಸಿ. ಪಿಒಗಳಲ್ಲಿ ಏನಾದರೂ ಅನುಮಾನ ಕಂಡುಬಂದರೆ ತಕ್ಷಣವೇ ಪರಿಶೀಲಿಸಬೇಕು. ಸುರಕ್ಷಿತ ಪಾವತಿ ಗೇಟ್ವೇಗಳನ್ನು ಒದಗಿಸುವ ವಿಶ್ವಾಸಾರ್ಹ ವೆಬ್ಸೈಟ್ಗಳನ್ನು ಮಾತ್ರ ಖರೀದಿಗಳನ್ನು ಮಾಡಿ. ಹೆಚ್ಚುವರಿ ಭದ್ರತೆಗಾಗಿ ನಿಮ್ಮ ಖಾತೆ ಎರಡು ಹಂತದ ವೆರಿಫೈ ಮಾಡುವ ವಿಧಾನ ಆಯ್ಕೆ ಮಾಡಿ. ವಿಮಾ ಪಾಲಿಸಿ ಪ್ರೀಮಿಯಂ ಪಾವತಿಸಬೇಕು. ನಿಮಗೆ ಬರಬೇಕಾದ ಪಾರ್ಸೆಲ್ಗಳು ನಮ್ಮ ಬಳಿಯೇ ಉಳಿದಿದೆ ಮತ್ತು ಷೇರುಗಳನ್ನು ಖರೀದಿಸಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂದು ತಿಳಿಸುವ ಫೋನ್ ಕರೆಗಳನ್ನು ನಂಬಲೇಬೇಡಿ. ತಕ್ಷಣ ಫೋನ್ ಸ್ಥಗಿತಗೊಳಿಸಿ. ವಂಚನೆ ವ್ಯವಹಾರಗಳು ಸಂಭವಿಸಿದಲ್ಲಿ ತಕ್ಷಣವೇ ಬ್ಯಾಂಕ್ಗಳಿಗೆ ತಿಳಿಸಬೇಕು. ಸೈಬರ್ ಪೊಲೀಸರಿಗೆ ದೂರು ನೀಡಬೇಕೆಂದು ಹೇಳಲಾಗಿದೆ. ಫ್ಲೆಕ್ಸ್ ಮುರಿದು ಬಿದ್ದು ಗಂಭೀರ ಗಾಯ, ಸ್ಪಷ್ಟನೆ ನೀಡಿದ ಬಿಬಿಎಂಪಿ. ಬೃಹತ್ ಗಾತ್ರದ ಫ್ಲೆಕ್ಸ್ ಮುರಿದು ಬಿದ್ದು ವ್ಯಕ್ತಿ ಗಂಭೀರ ಗಾಯಗೊಂಡ ಘಟನೆ ಯಲಹಂಕದಲ್ಲಿ ನಡೆದಿದೆ. ಈ ಕುರಿತು ಬಿಬಿಎಂಪಿ ಸ್ಪಷ್ಟನೆ ನೀಡಿದೆ. ಘಟನೆ ನಡೆದ ಸ್ಥಳ ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲ ಎಂದು ತಿಳಿಸಿದೆ.
ಭಾರೀ ಗಾತ್ರದ ಫ್ಲೆಕ್ಸ್ ಮುರಿದು ಬಿದ್ದ ಪರಿಣಾಮ ವ್ಯಕ್ತಿಯೊಬ್ಬರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಯಲಹಂಕ ತಾಲೂಕಿನ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದೆ. ಆದರೆ ಈ ಘಟನೆ ನಡೆದ ಸ್ಥಳ ನಮ್ಮ ವ್ಯಾಪ್ತಿಯಲ್ಲಿ ಬರುವುದಿಲ್ಲ ಎಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸ್ಪಷ್ಟನೆ ನೀಡಿದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಅಳವಡಿಸಿರುವ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ತೆರವುಗೊಳಿಸಲಾಗುತ್ತಿದೆ. ಜೊತೆಗೆ ಎಫ್ಐಆರ್ ದಾಖಲಿಸಿ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಬಿಬಿಎಂಪಿ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ ಎಂದು ಹೇಳಲಾಗಿದೆ. ರಾಯಚೂರು: ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರೈತರ ಮೇಲೆ ಚಿರತೆ ದಾಳಿ. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ರೈತರ ಮೇಲೆ ಚಿರತೆಯೊಂದು ದಾಳಿ ಮಾಡಿ ಗಾಯಗೊಳಿಸಿರುವ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ರೈತರ ಮೇಲೆ ಚಿರತೆ ದಾಳಿ. ಅದೇ ರೀತಿ ಚಿರತೆಯೊಂದು ರೈತರ ಮೇಲೆ ಗಿರಿ ಗಾಯಗೊಳಿಸಿರುವ ಘಟನೆ ರಾಯಚೂರಿನ ಕಂಬಳದಾಳ ಗ್ರಾಮದ ಗುಡ್ಡದ ಬಳಿ ನಡೆದಿದೆ. ಮೇಲಣ್ಣ ಕಂಬಳದಾಳ, ರಂಗನಾಥ ನಾಯಕ ಕಂಬಳದಾಳ ಮತ್ತು ರಮೇಶ್ ಕಂಬದಾಳ ಎಂಬುವರು ಗಾಯಗೊಂಡಿದ್ದಾರೆ. ಗ್ರಾಮದ ಹೊಲದಲ್ಲಿ ಜಮೀನಿನಲ್ಲಿ ರೈತರು ಎಂದಿನಂತೆ ಕೆಲಸ ಮಾಡುತ್ತಿದ್ದು, ಈ ವೇಳೆ ಚಿರತೆ ದಾಳಿ ಮಾಡಿದೆ. ಗಾಯಗೊಂಡವರನ್ನು ದೇವದುರ್ಗ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನಾ ಸ್ಥಳಕ್ಕೆ ದೇವದುರ್ಗ ಪೊಲೀಸರು ಭೇಟಿ ನೀಡಿದರು. ಅರಣ್ಯ ಇಲಾಖೆ ಚಿರತೆ ಸೆರೆಗೆ ಕ್ರಮ ಕೈಗೊಳ್ಳುತ್ತಿದೆ. ಕುಣಿಗಲ್ ತಾಲೂಕಿನ ವರೆಗೂ ಗ್ರಾಮದಲ್ಲಿಯೂ ಚಿರತೆ ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದೆ. ಶನಿವಾರ ಮಧ್ಯಾಹ್ನ ಮೇಕೆ ರಾತ್ರಿ ಸಾಕು ನಾಯಿಯನ್ನು ಹೊತ್ತೊಯ್ದು ಸಂಜೆಯಾಗುತ್ತಿದ್ದಂತೆ ಗ್ರಾಮಾಂತರ ಸಂಚಾರ ನಡೆಸಿದೆ. ಹೀಗಾಗಿ ಸಾರ್ವಜನಿಕರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ರಾಜಣ್ಣ ಎಂಬುವರಿಗೆ ಸೇರಿದ ಮೇಕೆ ಚಿರತೆಗೆ ಆಹಾರವಾಗಿದೆ. ಒಂದೇ ದಿನ ಎರಡು ಬಾರಿ ದಾಳಿ ನಡೆಸಿದೆ. ಇದರಿಂದ ಗ್ರಾಮಸ್ಥರು ಆತಂಕಕ್ಕೊಳಗಾಗಿದ್ದಾರೆ. ಚಿರತೆ ಸೆರೆ ಹಿಡಿಯುವಂತೆ ಅರಣ್ಯಾಧಿಕಾರಿಗಳಿಗೆ ಒತ್ತಾಯಿಸಲಾಗಿದೆ.